ಮಲಗಿದ್ದೀನಿ ಗುರು, ಕನ್ಸಲ್ಲಿ ಬಂದ್ಬಿಡೋದ ಏನಪ್ಪ ಇದು ಹಿಂಗೆ ಕನ್ಸಲ್ಲಿ ಬಂದ್ಬಿಡ್ತು ಅಂತ ಯೋಚನೆ ಮಾಡ್ಕೊಂಡು ಎದ್ದು ಟೈಮೆಲ್ಲ ನೋಡ್ತೀನಿ ಗುರು, ಸುಮಾರು ರಾತ್ರಿ ಎರಡೂವರೆ ಗುರು. ಏನು ಚಿಂತೆನಪ್ಪ ಇದು ನಮ್ಮ ಮನುಷ್ಯನ್ಗೆ ನೋಡಿ, ಅದೇನೆ ಸೆಂಟಿಮೆಂಟ್ ಅನ್ನೋದು ಹುಟ್ಟು ಗುಣ ಅದು ನಮ್ಮ ಚಾಲಕರಲ್ಲಿ. ಅದು ಸೆಂಟಿಮೆಂಟಲ್ಲಿ ಏನೋ ಹಚ್ಕೊಬಿಟ್ರು ನಾವು ಜಾಸ್ತಿ. ನಮ್ಮ ಕುಟುಂಬದಲ್ಲಿ ಒಬ್ಬ ಇಲ್ಲ ಅಂದರೆ ಅದೇ ಒಂಥರ ಫೀಲಿಂಗು. ಮೊಬೈಲ್ ಎತ್ತು ನೋಡಿ ಫೋಟೋ ಎಲ್ಲ ನೋಡ್ಕೊಂಡು ತಿರ್ಗಾ ಬೆಳಗ್ಗೆ ಜಲ್ದಿ ಜಲ್ದಿ ಎದ್ಬಿಡೋಣ ಅಂತ ಎದ್ದು ನೋಡ್ತೀನಿ ಗುರು. ಸುಮಾರು ಒಂದು ಎಂಟೂವರೆ ಒಂಬತ್ತು ಗಂಟೆ ಎದ್ದು ದೇವ್ರಿಗೆ ಕೈ ಮುಗ್ದು ಜಲ್ದಿ ಜಲ್ದಿ ರೆಡಿ ಆದೆ ಗುರು. ಅಂತ ರೆಡಿ ಆದೆ, ಎಷ್ಟು ಫಾಸ್ಟಾಗಿ ರೆಡಿ ಆದೆ ಅಂದ್ರೆ ಗುರು ಅಷ್ಟು ಫಾಸ್ಟಾಗಿ ರೆಡಿ ಆದೆ. ಯಾಕಂದ್ರೆ ನನ್ನ ಮನಸ್ಸಿನ ವಿ ಐ ಪಿ ಗುರು ನನ್ನ ಗಾಡಿ. ಅದಕ್ಕೆ ಅಷ್ಟು ಜಲ್ದಿ ರೆಡಿ ಆಗಿ ಬನ್ನಿ ಹೋಗೋಣ. ಇಲ್ಲಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ಹೋಗ್ಬೇಕು ಗುರು. ಜಲ್ದಿ ಜಲ್ದಿ ಶೂ ಎಲ್ಲ ಹಾಕೊಂಡು ಹೆಲ್ಮೆಟ್ ಎತ್ಕೊಂಡು ಗಾಡಿ ಆಚೆ ನಿಲ್ಸಿ ಕೀ ಹಾಕಿ ಗಾಡಿ ಶೆಲ್ಫ್ ಹೊಡ್ದೆ. ಮಣ್ಣಿನ ರೋಡು, ಮಗ ಗೇಟಲ್ಲಿ ನಿಂತ್ಕೊಂಡು ಹಾಯ್ ಮಾಡು ಅಂದ. ನಾನು ಸರಿ ಬಾಯ್ ಅಂತ ಹೊಲ್ಟೆ. ಅಲ್ಲಿಂದ ಹೊಲ್ಟಿದ ತಕ್ಷಣ ಹೋಗಿದ್ದು ಪೆಟ್ರೋಲ್ ಬಂಕಲ್ಲಿ ಹೋದ್ರೆ ಆ ನೋಟ್ ಬೇರೆ ಹರ್ದೋಗೈತೆ, ಅದು ಗಾಳಿಲಿ ತೂರಾಡ್ತೈತೆ. ಅವ್ರು ಬೇಡ ಅಂದ್ರು, ಅವರೇ ಚಿಲ್ಲರೆ ಕೊಟ್ರು. ಯಾವಾಗ್ಲೂ ಗಾಡಿ ಹಿಡಿಯೋರು ಇಲ್ಲಿ ಹಿಡಿತಾ ಇಲ್ಲ, ಅದಕ್ಕೊಂಥರ ಖುಷಿ ಆಯ್ತು. ಹೆಲ್ಮೆಟ್ ಇತ್ತು, ಹೆಲ್ಮೆಟ್ ತುಫಾನ್ ತರ ಐತೆ ನೋಡಿ, ಹೆಂಗಿದೆ ನೋಡಿ ಹೆಲ್ಮೆಟ್. ಒಳ್ಳೆ ಇದು ಮೊಸಳೆ ಮೊಸಳೆ ಬಾಯ್ ಬಿಟ್ಟಂಗ್ ಬಿಟ್ಟೈತೆ. ಅವ್ರು ಇಟ್ಟು ಹೋಗಿದ ತಕ್ಷಣ ಒಂಥರ ಖುಷಿ. ಹತ್ರ ಹೋದಂಗ್ ಹೋದಂಗೆ ಕುತೂಹಲ ಜಾಸ್ತಿ, ಇನ್ನ ಜಲ್ದಿ ಹೋಗಿ ನೋಡೋಣ, ಜಲ್ದಿ ಹೋಗಿ ನೋಡ್. ಹೆಲ್ಮೆಟ್ಗುನು ನಾನು ಹೋಗ್ತಾರ ಸ್ಟೈಲ್ಗುನು ರೋಡಲ್ಲಿ ಕಾಣಿಸ್ತಾ ಇರೋದಕ್ಕೂ ಅಪ್ಪಪ್ಪಪ್ಪಪ್ಪ ಹೆಂಗ್ ನೋಡ್ತಾರೆ ಅಂತ ಹೇಳ್ತೀರಾ, ಒಂಥರ ವಿಚಿತ್ರವಾಗಿ ನೋಡ್ತಾರೆ. ಇನ್ನೇನ್ ಮೆಂಟ್ಲು ತರ ಮಾತಾಡ್ಕೊಂಡು ಹೋಯ್ತಾನಲ್ಲ, ಎಲ್ಲಿ ಹೋಗ್ತಾನೆ ಇವ್ನು. ಏನೇ ದಾಬಸ್ಪೇಟೆ ಬಿಡ್ಸೇ ಬಿಟ್ಟಿರ್ಲಿಲ್ಲ ನಾನು. ದಾಬಸ್ಪೇಟೆ ಹೊಟ್ಟೋಗ್ಬಿಟ್ಟೈತೆ, ಲಾರಿ ಕೆಳಗಡೆ ಐತೆ, ಲಾರಿ ಮೇಲೆ ಇನ್ನೊಂದು ಲಾರಿ. ಏನೋ ರಾತ್ರಿನೇ ಸಮಸ್ಯೆ ಆಗೈತೆ ಪಾಪ, ಯಾರು ಹೆಲ್ಪಿಗೆ ಬಂದಿಲ್ಲ. ನಾನು ಈ ಥರ ಹೊಸ ಚಾರ್ಸಿ ತಗೊಬೇಕು ಅನ್ಕೊಂಡೆ, ಆಗಲ್ಲ ನಮ್ಮ ಕೈಲಿ, ಇರೋ ಚಾರ್ಸಿನೇ ಹೊಂಚ್ಕೊಳಕ್ ಆಗ್ತಾ ಇಲ್ಲ. ಆಮೇಲೆ ಅಡ್ರೆಸ್ ಎಲ್ಲ ಕೇಳ್ದೆ ಗುರು, ಎಲ್ಲೈತಪ್ಪ ಅಡ್ರೆಸ್ ಹೇಳು, ನಾನು ಬಂದಿದ್ದೀನಿ ಇಲ್ಲೇ ಇದ್ದೀನಿ ಅಂತ. ಅಣ್ಣ ಮುಂದೆ ಒಂದು ರೋಡ್ ಕಾಣಿಸ್ತದೆ, ಅಲ್ಲಿ ಒಳಗೆ ಬಾ, ಅಲ್ಲೇ ನಿಂತಿದ್ದೀನಿ. ಮುಂದೆ ನೋಡಿದ್ರೆ ದೊಡ್ಡ ಬೋರ್ಡ್ ಐತೆ, ಬೋರ್ಡಿನ ಒಳಗಡೆ ರೋಡ್ ಐತೆ, ರೋಡು ಅದ್ರಲ್ಲಿ ಪಕ್ಕದಲ್ಲಿ ನೋಡಿದ್ರೆ ಲೆಫ್ಟ್ ಸೈಡಲ್ಲಿ ನಮ್ಮ ಗಾಡಿ ನೋಡು ಅನ್ನೋ ಥರ ಅಲ್ಲೇ ನಿಂತಿತ್ತು. ನಮ್ಮ ಗಾಡಿ ನೋಡ್ಕೊಂತ ಇರೋದು ಈ ತಾನೆ. ಹೋಗಿ ನಿಂತಿದ್ದ ತಕ್ಷಣ ಶಿವ ಹತ್ರ ಬಂದರು. ನಾನು ಆಮೇಲೆ ಗಾಡಿ ನೋಡೋಕೆ ಹೋದೆ, ಯಾಕಂದರೆ ಆ ಗಾಡಿನ ನೋಡ್ದಲ್ಲಿ ಇರೋಕ್ಕಾಗ್ಲಿಲ್ಲ ಗುರು. ನೋಡಿ ಅದು ಪ್ರೀತಿ, ಅದು ಕೈಯಲ್ಲಿ ತೋರಿಸ್ತಾ ಇದ್ದೀನಿ, ಅಲ್ಲಿ ತೋ ಅಲ್ಲಿ ಹೇಳ್ಕೊಳಕ್ಕಾಗ್ತಿಲ್ಲ. ಆಮೇಲೆ ಶಿವು ಕೇಳಿದೆ ಏನೋ ಪ್ರಾಬ್ಲಮ್ ಆಯ್ತಾ ಅಂತ. ಏನಿಲ್ಲ ಅಣ್ಣ ಅಂದರು. ಒಂದು ರೌಂಡೆಲ್ಲ ಗಾಡಿ ನೋಡಿ ಆಮೇಲೆ ಅವ್ರ ಹತ್ರನೂ ಮಾತಾಡಿಸ್ದೆ. ಶಿವು ಚೆನ್ನಾಗಿ ನೋಡ್ಕೊಳಪ್ಪ ಅಂತ. ನಿಮಗೂ ಗೊತ್ತಿರುತ್ತೆ, ಒಂದು ಅಣ್ಣನ ತಮ್ಮನ್ನ ಬಿಟ್ಟು ಬಂದರೆ ಹೆಂಗೆ ಗುರು ನಮ್ಮ ಗಾಡಿನ ಆ ಥರ ಅದನ್ನು ಪ್ರೀತಿಸ್ಬೇಕು, ಅದನ್ನು ಅದೊಂದು ಪ್ರೀತಿ ಗುರು ಅದು. ಸ್ವಲ್ಪ ಮುಂದೆ ಬಿಟ್ಟು ಗಾಡಿನ ನನ್ನ ಆಸೆನೇ ತೀರ್ಸ್ಕೊಂಡೆ ಆ ದಿವಸ. ಹೋಗಿ ಗಾಡಿ ನೋಡ್ಬಿಟ್ಟು ಅದೊಂಥರ ಖುಷಿ ಆಯಿತು. ಆಮೇಲೆ ಶಿವಗೆ ಹೇಳ್ದೆ ಬರ್ತೀನಿ ಶಿವ ಅಂದೆ. ಹ್ಞೂ ಅಲ್ಲಿ ಬ್ರೇಕ್ ಲೈನಲ್ಲಿ ರೆಡಿ ಮಾಡಿಸ್ಕೋಬೇಕಣ್ಣ ಅಂದ. ಸರಿ ಅಂತ ಗಾಡಿಗೆ ನಾನು ಮಾತಾಡಿಸಿ ಬರ್ತೀನಪ್ಪ ಅಂತ ಹೇಳಿ, ಇವಾಗ ನಾವು ಯಾರನ್ನಾದ್ರೂ ಬಿಟ್ಟು ಹೋಗ್ತಾಯಿದ್ರೆ ಊರಲ್ಲಿ ಅವ್ರಿಗೆ ಹೇಳ್ತೀವಲ್ಲ, ಆ ಥರ ತಿಳಿಸಿ ಬರ್ತೀನಿ ಶಿಷ್ಯ ಅಂತ ಹೇಳಿ ನಾನು ಗಾಡಿ ತಗೊಂಡು ಎತ್ತು ಹೊರಟೆ. ಹೊರಟ್ಬೇಕಾದ್ರೆ ಶಿವ ಅಲ್ಲಿ ಬನ್ನಿ ಅಣ್ಣ ಊಟ ಗೀಟ ಮಾಡ್ಕೊಂಡು ಹೋಗಿರಂತೆ ಅಂದ್ರೆ, ಹೋಗು ಫಸ್ಟ್ ಗಾಡಿ ರೆಡಿ ಮಾಡಿಸು ಅಂದೆ. ರೆಡಿ ಮಾಡಿಸು ಅಂತ ಹೇಳ್ಬಿಟ್ಟು ನಾನು ಫೋನ್ ಹಿಡ್ಕೊಂಡು ಯಾರ್ದೋ ಫೋನ್ ಬಂತು. ಆಮೇಲೆ ಗಾಡಿ ಹಿಂದೆನೇ ಹೋದೆ ನಾನು. ಹೋಗಿದ ತಕ್ಷಣ ಸಹ ಮುಂದೆಗಡೆ ನಿಂತಿದ್ರು ಅವರು. ಎಲ್ಲಿ ಶಿವು ಅಂದೆ. ಅಲ್ಲಿ ಮುಂದೆ ಅಣ್ಣ ಗ್ಯಾರೇಜು ಅಂದ್ರು. ಸರಿ ನೀನು ರೆಡಿ ಮಾಡಿಸ್ಕೊ, ನಾನು ಹೊರಟ್ಲಾ ಅಂದೆ. ಹ್ಞೂ ಅಣ್ಣ ಹೋಗಿ ನೀವು ಅಂದೆ. ನನಗೆ ಆದ್ರೂ ಬರೋಕೆ ಮನ್ಸಿಲ್ಲ ಗುರು. ಅಲ್ಲಿಂದ ಯಾಕೋ ಒಂಥರ ಒಳ್ಮನ್ಸು. ಮತ್ತೆ ಫೋನ್ ನಾನು ಗ್ಯಾರೇಜ್ ಹತ್ರ ಹೋದೆ. ಗ್ಯಾರೇಜ್ ಹತ್ರ ಹೋಗಿದ ತಕ್ಷಣ ಮುಂದಗಡೆ ರಿಲೇ ಹೊಲ್ಟೋಗಿ ಬೇರೆದು ಹಾಕಿ ಅಂತ ಹೇಳ್ಬಿಟ್ಟು ಹಿಂದೆಗಡೆ ನೋಡಿದೆ. ಇವರು ಹಿಂದೆಗಡೆ ವೀಲೆಲ್ಲ ಬಿಚ್ತಾಯಿದ್ರು. ಬಿಚ್ಚಿದ ತಕ್ಷಣ ಅಣ್ಣ ಕೂತ್ಕೊಂಡಿದ್ದಾರೆ. ಮೆಕ್ಯಾನಿಕ್ ಮಾತ್ರ ಸೂಪರ್ ಗುರು, ಕೆಲಸದಲ್ಲಿ ಮಾತ್ರ ಎಕ್ಸ್ಪರ್ಟು ಅವರು. ಅದು ಜಾಸ್ತಿ ರಫ್ ಯೂಸು ಮಾಡಿಲ್ಲ ಅವರು, ಕ್ಲೀನಾಗಿ ನೀಟಾಗಿ ಮಾಡಿಕೊಟ್ರು. ಆಮೇಲೆ ರಿಲೇ ಅದು ಪೂರ್ತಿ ಟ್ವಿಸ್ಟ್ ಆಗ್ಬಿಟ್ಟಿತ್ತು. ಆಮೇಲೆ ಇದರಲ್ಲಿ ಟಿ ವಿ ಎಸ್ ಐತಲ್ಲ, ಇದರಲ್ಲಿ ಕಂಪ್ನಿಯಿಂದ ಬರೋದೇ ಟಿ ವಿ ಎಸ್ ಇಲ್ಲ ಇವ್ರು ಹಾಕೋದು ಏನಾದ್ರು ಇದನ್ನು ಸಹ ಅದು ಎರಡನೇ ಸತಿ ಬದಲಾಯಿಸಿರೋದ ನಾನು ನಮ್ಗೆ ಅರ್ಥ ಆಗಿಲ್ಲ. ಆಮೇಲೆ ಈ ಫ್ರಿಂಗು ಹೊಲ್ಟೋಗೈತೆ ಅಂದರು. ನಾನೆಲ್ಲ ಎತ್ಕೊ ಶೂ ಎತ್ಕೊಬಿಡು ಹೋಗಿ ಇಲ್ಲ ಥರ ನಂದು. ಯಾಕಂದ್ರೆ ನನಗೆ ಐಟಮ್ ಬಗ್ಗೆ ಡೌಟ್ ಇತ್ತು ಅಲ್ಲಿ ದೋಸಪೇಟೆಯಲ್ಲಿ, ಹಾಗಾದ್ರೆ ಸಿಗಲ್ಲ ಇಲ್ಲಿ ಬಿ ಎಸ್ ಸಿಕ್ಸ್ ಬೇರೆ ಅಲ್ವಾ. ಅವರು ಹೇಳಿದ್ರು ಇಲ್ಲಿಂದ ಸಿಗೋದು, ಹೋಗಿ ಮುಂದೆ ನೋಡ್ಕೊಂಬರ್ರಿ. ದೂರ ಶೂ ಅಂಗಡಿ ಅಂದ, ಇಲ್ಲೇ ಐತೆ ಅಂಗಡಿ ನಡೆಯೋಣ ಅಂದ. ಮುಂದೆನೇ ಇತ್ತು, ಅಲ್ಲಿಂದ ಸ್ವಲ್ಪ ದೂರ ಇದೇ ಅಂಗಡಿ ನೋಡಿ ಮುಂದೆಗಡೆ. ಅಲ್ಲಿ ಹೋಗಿದ್ಮೇಲೆ ನಮ್ಮ ತಲೆನೇ ಕೆಟ್ಟೋಗ್ಬಿಡ್ತು ಗುರು. ಆಮೇಲೆ ಯಾಕಪ್ಪ ಅಂತ ಹೇಳಿದ್ರೆ ಬಿ ಎಸ್ ಸಿಕ್ಸ್ದು ಕೇಳ್ದೆ ನಾವು. ಆಮೇಲೆ ಅವಣ್ಣ ನೋಡಿ ಇದನ್ನು ತಂದ್ಕೊಡ್ತಿದ್ದಾನೆ. ಇದನ್ನು ತಕ್ಕೊಟ್ಟಿದ ತಕ್ಷಣ ನಾವು ಇದನ್ನೆಲ್ಲ ನೋಡ್ತೀವಿ, ಅದಕ್ಕೂ ಇದಕ್ಕೂ ಅಜಗಜ ಅಂದ್ರೆ ವ್ಯತ್ಯಾಸ ಐತೆ. ಆದರೆ ಅದು ಬಿ ಬಿ ಎಸ್ ಫೋರ್ದು, ಇದು ಬಿ ಎಸ್ ಸಿಕ್ಸ್ದು ನಮ್ಮ ಹತ್ರ ಇರೋದು. ಅದಾದಮೇಲೆ ನಾನು ಹೇಳ್ದೆ, ಅಣ್ಣ ಇದಕ್ಕೂ ಇದಕ್ಕೂ ಅಗಲ ಕಮ್ಮಿ ಐತೆ, ಇದು ಅಗಲ ಚೇಂಜ್ ಮಾಡ್ಬೇಕಣ್ಣ, ಇದು ಬೇರೆ ಕೊಡಿ ಅಂತ. ಅವರು ಇಲ್ಲ ಕಣಪ್ಪ ಇದೇ ಇರೋದು ಅಂದ್ಬಿಟ್ರಲ್ಲಪ್ಪ. ಕೊಡ್ತಲ್ಲಪ್ಪ ಅಣ್ಣ ನನಗೆ ಕೆಲಸ ಅನ್ಕೊಂಡೆ. ನಾನು ಯಾಕೆ ಅನ್ಕೊಂಡೆ ಅಂದರೆ ಇವತ್ತು ಭಾನುವಾರ ಬೇರೆ, ಭಾನುವಾರದಲ್ಲಿ ಅಂಗಡಿ ಮಧ್ಯಾಹ್ನದ ಹೊತ್ತು ರಜಾ, ನಮ್ಮ ತುಮಕೂರಿಗೆ ಬರೋ ಅಷ್ಟೊತ್ತಿಗೆ ಫುಲ್ ರಜಾ ಆಗ್ಬಿಡುತ್ತೆ. ಆಮೇಲೆ ಇಲ್ಲಿಂದ ಬೆಂಗಳೂರು ಹೋಗ್ಬೇಕು. ಆಮೇಲೆ ಅವರೇ ನನಗೊಂದು ಐಡಿಯಾ ಹೇಳಿದ್ರು ಅವಣ್ಣನೇ, ನಾನು ಶಿವ್ ನಿಂತಿದ್ದಾಗ ನೋಡಪ್ಪ ಫೋನ್ ಮಾಡಿ ನೆಲಮಂಗಲದಿಂದ ತರ್ಸ್ಕೊಡ್ತೀನಿ ಆರಾಮಾಗಿರಿ ಅಂದರು. ನಾನು ಹೇಳ್ದೆ ಹ್ಞೂ ಕಣ ಆಯಿತು, ಹೆಂಗೋ ಹೇಳಿದ್ರಲ್ಲ ನೀವು ತರ್ಸ್ಕೊಡ್ತೀನಿ ಅಂತ ಫ್ರಿಂಗು ಅಂತ ಹೇಳ್ದೆ. ಅದನ್ನು ತರ್ಸ್ಕೊಡ್ತೀನಿ ಅಂತ ಅವ್ರು ಫೋನ್ ಮಾಡಿದ್ರು. ಆಯ್ತು ಸರಿ ಅಂತ ಏನು ಮಾಡ್ದೆ, ಅವನು ಅವ್ರಿಗೆ ಅದನ್ನು ರಿಟರ್ನ್ ಕೊಟ್ಬಿಟ್ಟು ಹಣ ನೀವು ತರ್ಕೊಡಿ ಅಂತ ಹೇಳ್ಬಿಟ್ಟು ಅಲ್ಲಿ ಆಮೇಲೆ ಆಯಲೆಲ್ಲ ತಾಂಡಿದ್ದು, ಆಯಲೆಲ್ಲ ಸೈಡಿಗೆ ಇದ್ದು ಲೈನನ್ಗಳೆಲ್ಲ ಇದ್ಯಾವುದೋ ಆನೆ ಥರ ಬ್ಲೇಡ್ ಐತೆ ಗುರು ಅಲ್ಲಿ. ಅಪ್ಪ ಆ ಬ್ಲೇಡ್ ನೋಡಿದ್ರೆ ನನ್ಗೆ ಭಯ ಆಗ್ಬಿಡ್ತು ಗುರು ನನಗೆ. ಆಮೇಲೆ ಅದನ್ನ ಅಳತೆ ಹಾಕಿಸ್ಕೊಂಡ ಗುರು ಎರಡೂವರೆ ಇಂಚ್ ಐತೆ ಗುರು ಬ್ರೇಕು. ಆಮೇಲೆ ಇವರಿಗೆ ಸ್ಪ್ರಿಂಗ್ ಕೇಳ್ದೋ ಅಣ್ಣನಿಗೆ, ಅಣ್ಣ ಯಾವ್ದಾದ್ರು ಐಟಮ್ ಎತ್ಕೊಡ್ತು ಇಲ್ಲ ಕಣಪ್ಪ ತರ್ಸ್ಕೊಡ್ತೀನಿ ಹೋಗಿ ಆರಾಮಾಗಿರು ಅಂತ. ನಾವು ಅಲ್ಲಿಂದ ಚಾಕ್ಲೇಟ್ ಕೊಟ್ಟು ಅವ್ರಿಗೆ ಇನ್ನೊಂದು ಕಡೆ ಹುಡ್ಕೋಣ ಅಂತ ನಮ್ಮ ಪ್ಲಾನಿಂಗಲ್ಲಿ ಹೋದ ನಾವು, ನಾನು ಶಿವನು. ಅಲ್ಲಿ ಮುಂದೆ ನಡೆಯೋಣ ಇನ್ನೊಂದು ಅಂಗಡಿ ಐತೆ ಅಂದ ಶಿವು. ಸರಿನಪ್ಪ ಶಿವು ಆಯಿತು ಹೋಗೋಣ ಅಲ್ಲಿಗೇನೆ ಕೇಳೋಣ ಅಲ್ಲೂ ಅಂತ. ನಾನು ಅಲ್ಲೇ ಬಿಡುತ್ತೆ ಐಟಮು, ಏನು ತೊಂದರೆ ಇಲ್ಲ ಅನ್ಕೊಂಡೆ. ನೆಲಮಂಗ್ಲ ತಕ ಏನು ಹೋಗಿ ಅವ್ರಿಗೆ ಹೇಳೋದು ಅವಶ್ಯಕತೆ ಇರಲ್ಲ, ತಂದ್ಬಿಟ್ಟಿರ್ತಾರೆ ಅಲ್ಲಿ ಐಟಮ್ ಅಂತ. ನೋಡಿ ಇಲ್ಲಿ ರೈಟ್ ಸೈಡಲ್ಲಿ ಕಾಣಿಸ್, ಅಲ್ಲಿಗೆ ಹೋದ ಅಂಗಡಿ ಹತ್ರ. ಅಲ್ಲಿ ಅಂಗಡಿ ಹತ್ರ ಹೋಗಿದ್ರೆ ಶ್ರಾವಣ ಹ್ಞೂ ಐತೆ ಅಂದ್ಬಿಡ್ತಲ್ಲಪ್ಪ. ಓ ಆನಂದ ಆಗೋದು ನನಗೆ, ಏನಪ್ಪ ಇವಣ್ಣ ಐತೆ ಅಂತ ಹೇಳ್ಬಿಡ್ತು. ಶಿವಮೊಗ್ಗದಲ್ಲೂ ನಗ, ನನಗೂ ಖುಷಿ. ಆಮೇಲೆ ಆ ಅಣ್ಣನೂ ಅದೇ ಬ್ರೇಕ್ ಪಡ ತಕ್ಕೊಡ್ತಾ ಇದ್ದು ಬಿ ಎಸ್ ಫೋರ್ದು, ಅಣ್ಣ ಇದೆಲ್ಲ ಬಿ ಎಸ್ ಸಿಕ್ಸ್ದು ಕಾರಣ ತರ್ಸ್ಕೊಡಿ ಅಂತ ಹೇಳ್ದೆ. ಅವ್ರು ಇಲ್ಲ ಕಣ್ರೆ ಇದು ಸಿಗಲ್ಲ, ನಾನು ಫೋಟೋ ಹೊಡ್ಕೊಂತೀನಂತ ಅವ್ರು ಫೋಟೋ ಹೊಡ್ಕೊಂಡ್ರು. ಅಲ್ಲಿಂದ ನಾವು ಹೊಲ್ಟು. ಯಾಕೋ ಹೊಟ್ಟೆ ಬೇರೆ ಚುರ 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 ಅಂತ ಆಯ್ತು ಗುರು. ನಾನು ಎಲ್ಲಪ್ಪ ಶಿವು ಇಲ್ಲಿ ಬೇರೆ ರಿಲೇಷನ್ ಅವ್ರಂತ ನೋಡಿ ಇದೇ ಹೋಟ್ಲ್ ಅವ್ರದ್ದು. ನಾನು ಅಲ್ಲಿ ಸೈಡ್ಗೆ ಹಾಕ್ದೆ ಗಾಡಿನ, ಸೈಡ್ಗೆ ಹಾಕ್ಬಿಟ್ಟು ಒಳಗೆ ಹೋದೆ. ಅವ್ರ ಅಕ್ಕ ಅವರು, ಅವ್ರದ್ದೇ ಹೋಟ್ಲಿದು. ನಾವು ಊಟಕ್ಕೆ ಹೋದ ಒಳಿಕೆ ಸೀದಾ ಅಡಿಗೆ ಮನೆಗೆ ಹೊರ್ಟೋಗ್ಬಿಟ್ಟಿದ್ದೀನಿ ಗುರು ನಾನು ಕೈ ತೊಳಿಯೋಕೆ. ಹಂಗೆ ನೋಡಿ ವಿಡಿಯೋದಲ್ಲಿ ಗೊತ್ತಾಗುತ್ತೆ, ಕೈ ತೊಳಿಬೇಕು ಅಂತ ಸೀದಾ ಅಡಿಗೆ ಮನೆಗೆ ಹೋಗ್ಬಿಟ್ಟು ಎಲ್ಲಪ್ಪ ಕೈ ತೊಳೆಯೋದು ಅಂದ್ರೆ ಆಚೆನೇ ಐತೆ ಹೋಗ್ರಿ ಅಂತ. ನನಗೆ ನೋಡಿದ್ರೆ ಆಚೆನೇ ಐತೆ ಗುರು. ತಲೆ ಕೆಡ್ಸ್ಕೊಬಿಟ್ಟೆ. ಅತ್ತ ಕೈ ತೊಳ್ಕೊಂಡು ಹೋಗಿ ನಾನು ಶಿವ ಮಾತಾಡ್ಕೊಂಡು ಎರಡು ಚಪಾತಿ ತಗೊಂಡು ಹೊಟ್ಟೆ ತುಂಬ ಊಟ ಮಾಡ್ದೆ ಗುರು. ಊಟ ಮಾತ್ರ ಚೆನ್ನಾಗಿತ್ತು. ಅಲ್ಲಿ ಹಾಸ್ಪಿಟಲ್ ಲೆಫ್ಟ್ ಸೈಡಲ್ಲಿ ಅವ್ರ ಸಿಸ್ಟರ್ ಅವ್ರದ್ದು ಹೋಟ್ಲ್ ಅವ್ರದ್ದು, ಶಿವರು ನಮ್ಮ ಮುಂದೆ ಕೂತ್ಕೊಂಡು ಊಟ ಮಾಡ್ತಾ ಇದ್ರಲ್ಲ ಅವ್ರದ್ದು ಹೋಟ್ಲ್ ಅದು. ಅವ್ರೇನೋ ಮಾತಾಡ್ತಾ ಇದ್ರು, ಮೊನ್ನೆ ತಾನೇ ಓಪನ್ ಆಗಿ ಒಂದೂವರೆ ತಿಂಗಳೇನೋ ಎರಡು ತಿಂಗಳು ಆಗೈತೆ ಅಷ್ಟೇನೆ ಅಂತ ಇದ್ರು. ನಾನು ಸರಿ ಶಿವು ಊಟ ಮಾಡ್ಕೊಂಡು ಬಿಲ್ ಕೊಟ್ಬಿಡೋಣ, ಯಾಕಂದ್ರೆ ಬಿಲ್ ಕೊಟ್ಟಿಲ್ಲ ಅಂದ್ರೆ ಅನ್ನದ ಋಣ ಅದು ತೀರ್ಸಕ್ಕಾಗಲ್ಲ. ಅದು ಮಾತ್ರ ಸಂಬಂಧಿಕರೆಲ್ಲ ಅದೊಂದು ಇರಬಾರ್ದು. ಏನೇ ತಿಂದ್ರು ಅವ್ರದ್ದು ಅಮ್ಮ ಕೊಟ್ಬಿಡಬೇಕು, ವ್ಯವಹಾರ ಬೇರೆ ಇಕ್ಬೇಕು, ಊಟದ ಬೇರೆ ಲೆಕ್ಕಾಚಾರ ಇರಬೇಕು. ಇಲ್ಲ ಕಾರಣ ಕೊಟ್ಬಿಡೋಣ ತಾಳಿ ಅಂದ್ರೆ ನಾನು ಹೇಳ್ದೆ ಜಲ್ದಿ ಜಲ್ದಿ ಊಟ ಮಾಡ್ಕೊ ಹೋಗೋಣ. ಸೆಕೆ ಬೇರೆ, ಮೇಲ್ಗಡೆ ಸೀಟು ಕಬ್ಬಣದ ಸೀಟು, ಬಿಸಿಲು ಆಯ್ತಲ್ಲ, ಬಿಸಿ ಅನ್ನ ಬಿಸಿ ಬಿಸಿ ತಿನ್ಬಿಟ್ಟು ಬೇಡ ನಮಗೆ, ಸಖತ್ ಇದಾಗ್ಬಿಡುತ್ತೆ. ಆಮೇಲೆ ನೂರ ಇಪ್ಪತ್ತು ರೂಪಾಯಿ ಅವ್ರಿಗೆ ಬಿಲ್ ಕೊಟ್ಬಿಟ್ಟು ಆಚೆ ತಿರುಗಿ ನೋಡ್ತೀವಿ, ಬಿಸಿಲು ಮಳೆ ಎರಡು ಒಂದಾಗಿ ಬರ್ತಾ ಇತ್ತತ್ತ. ನಾನು ಏನು ಶಿವ ಇದು ಹಿಂಗೆ ಬಿಸಿಲು ಎಲ್ಲ ಬಿಸಿಲು ಮಳೆ ಎರಡು ಬರ್ತಾ ಇದೆ ಅಂದ್ರೆ ಏನೋ ಗೊತ್ತಿಲ್ಲ ಕಾರಣ ನಡೀರಿ ಅಂದ. ಆಮೇಲೆ ಮಳೆ ನಿಂತ್ಕೊಂಡು ಅಲ್ಲಿಂದ ಅಲ್ಲಿ ಹೋಗೋಣ ಶಿವ ಅಂಗಡಿ ಹತ್ರ ಐಟಮ್ ಗಿಟಮ್ ತಂದಿರ್ತಾರೆ ಅವರು ಅಂತ ಹೇಳ್ದೆ ಶಿವಗೆ. ಹ್ಞೂ ಅಣ್ಣ ಫಸ್ಟ್ ನಡಿ ಹೋಗೋಣ, ಯಾಕಂದ್ರೆ ಭಾನುವಾರ ಟೈಮ್ ಆಗ್ಬಿಡುತ್ತೆ. ಆಮೇಲೆ ಅಲ್ಲೂ ಇಲ್ಲ ಅಂತ ಹೇಳಿದ್ರೆ ಅಷ್ಟೇ ನಮ್ ಗತಿ ಆರೋಗತಿ, ಇವತ್ತೆಲ್ಲ ಅಲ್ಲೇ ನಿಂತ್ಕೋಬೇಕು, ಅಲ್ಲೇ ನಿಂತ್ಕೊಬಿಡ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ನಾನು ಶಿವ ಏನ್ ಮಾಡ್ದೆ, ಅಲ್ಲಿಂದ ಜಲ್ದಿ ಜಲ್ದಿ ಬರ್ತಾ ಇದ್ದೋ ಹೋಗೋಣ ಅಂಗಡಿ ಹತ್ರ ತಂದಿಕ್ಕಿರ್ತಾರಣ ಅಂದ. ನಾನು ಸರಿ ಆಯ್ತು ಶಿವ ಅಂದೆ. ಆಮೇಲೆ ತಮಟೆ ಬಡಿಯೋ ಸೌಂಡಿಗೆ ಡ್ಯಾನ್ಸ್ ಆಡೋಣ ಅಂತ ಆನಂದ ಗಾಡಿ ಓಡಿಸ್ತಾ ಇದ್ದೆ, ಇಲ್ಲ ಅಂದ್ರೆ ಹೋಗಿ ಡ್ಯಾನ್ಸ್ ಆಡ್ಬಿಟ್ಟು ಸೈಡಿಗೆ ಬಂದು ರೈಟ್ ಸೈಡಿಂದ ಅಂಗಡಿಗೆ ಬಂದು ಅಂಗಡಿಗೆ ಬಂದ್ರೆ ಮೇಲ್ಗಡೆ ಒಂದು ಟೈರ್ ಹೊಡೆದ ಬಿಡ್ತು ಗುರು, ಮುಂದೆಗಡೆ ಆಪೋಸಿಟ್. ನನಗೆ ಗಾಬರಿ ಆಗೋದೆ. ಬೊಲೆರೋ ನೋಡ್ಬಿಟ್ಟು ಯಾಕಿದು ಮುಂದೆಗಡೆ ಚಿಕ್ಕದು ಹಿಂದೆಗಡೆ ದೊಡ್ಡದೈತೆ ಅನ್ಕೊಂಡೆ. ಆಮೇಲೆ ಐಟಮ್ ಎಲ್ಲ ಬಂತು ಗುರು. ಐಟಮ್ ಬಂದಿದ ತಕ್ಷಣ ನಾನು ಹೋದೆ, ಏನಪ್ಪ ಅದು ಐಟಮ್ ಅಂತ ನೋಡಿದ್ರೆ ಲೈನರ್ಗಳು ತರಿಸಿದ್ರು. ಇವಾಗ ತಾನೇ ಬಂತಲ್ಲ ಅಂತ ಖುಷಿ ಆಯ್ತು, ಸಿಕ್ಕಿದ್ಕು ಒಂದು ಖುಷಿ. ಐಟಮ್ಗಳಲ್ಲೆಲ್ಲ ಹುಷಾರಾಗಿರಿ, ಯಾಕಂದ್ರೆ ಒಂದು ಐಟಮನ್ನು ಎಲ್ಲೂ ಕಳ್ದಾಕಕ್ ಹೋಗ್ಬೇಡಿ. ಅದರಲ್ಲಿ ಫ್ರಿಂಗ್ ಸಿಗುತ್ತಲ್ಲ, ಫ್ರಿಂಗು ಇರಲ್ಲ, ಮುಂದೆಗಡೆ ಫ್ಲಾಟ್ ಬರುತ್ತೆ ಒಂದು ಇದ್ರೊಳಗಡೆ. ಆ ಫ್ಲಾಟನ್ನು ಅಷ್ಟೇನೆ, ಅದನ್ನೇನಾದ್ರು ತೆಗೆದ್ಬಿಟ್ಟು ಏ ಬಿಡು ಸಿಗುತ್ತೆ ಅದರಲ್ಲೇ ಬರುತ್ತೆ ಕಂಪ್ನಿಲೇ ಅನ್ಕೊಂಡ್ರೆ ಏನು ಬರಲ್ಲ ಗುರು. ಆಮೇಲೆ ಎಲ್ಲ ಕಷ್ಟ ಆಗ್ಬಿಡುತ್ತೆ ನೋಡಿ. ಇವಾಗ ತೆಗಿತಾರೆ ನಾನು ಕವರಲ್ಲಿ ಕ್ಲಾಂಪ್ನ ನೋಡಿ, ಆ ಕ್ಲಾಂಪ್ ಸಿಗಲ್ಲ. ಈ ಕ್ಲಾಂಪ್ ಎಲ್ಲ ಅದ್ರಲ್ಲಿ ಒಂದು ಫ್ರಿಂಗ್ ಸಿಗುತ್ತೆ, ಒಂದು ಲೆಂತ್ ಫ್ರಿಂಗ್, ಆ ಫ್ರಿಂಗುನು ಸಿಗಲ್ಲ ಗುರು. ಬಿ ಎಸ್ ಸಿಕ್ಸ್ ಹಳೇದು ಏನಾದ್ರು ಬಿಚ್ಚಿದ್ರೆ ಎಸೆಯಕ್ ಹೋಗ್ಬೇಡಿ, ಅದನ್ನ ಸೇಫ್ ಆಗಿ ಎತ್ತಿಕ್ಕಿ. ಆ ಕ್ಲಾಂಪನ್ನು ಅಡ್ಜಸ್ಟ್ಮೆಂಟ್ ಆಗುತ್ತೆ. ವಿಚಾರಿಸ್ತೆ ನನ್ನ ಅಂಗಡಿಯಲ್ಲಿ ಏನಣ್ಣ ಇದೆಲ್ಲ ಬರುತ್ತಾ ಅಂತ, ಇಲ್ಲಪ್ಪ ಬರಲ್ಲ, ಬರ ಬರೋದೇ ನಾಲ್ಕು ಏನು ಸಿಗಲ್ಲ ಅಂದ್ರು. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಗಾಡಿಯವ್ರು ಯಾರಾದರೂ ಬಿಸಿದಾಗ ಅದ್ರಲ್ಲಿ ಒಂದು ವಾಷರನ್ನು ಎಸೆಯಕ್ ಹೋಗ್ಬೇಡಿ, ಒಂದು ಕ್ಲಾಂಪನ್ನು ಅಷ್ಟೇ ಎಸೆಯಕ್ ಹೋಗ್ಬೇಡಿ. ಯಾಕಂದ್ರೆ ಒಂದು ಟೈಮ್ಗೆ ಅದಿಲ್ಲ ಅಂದ್ರೆ ಫಿಟ್ಟಿಂಗೇ ಆಗಲ್ಲ. ಪ್ಯಾಕ್ ಎಲ್ಲ ಮಾಡಿಸ್ಕೊಂಡು ಹೋಗ್ರು. ಆಮೇಲೆ ಹೇಳ್ದೆ ಅವ್ರಿಗೆ, ಅಣ್ಣ ಫ್ರಿಂಗಿಗೆ ಏನಣ್ಣ ಮಾಡೋಣ ಅಂತ, ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಹಾಕೊಳ್ರಪ್ಪ, ಫ್ರಿಂಗ್ ಸಿಗ್ನಿಲ್ಲ ಅಂದರು. ನಾನು ಆಮೇಲೆ ಹೇಳ್ದೆ ನಡಿ ಶೂ ಅದನ್ನೇ ನೋಡೋಣ ಅಡ್ಜಸ್ಟ್ ಮಾಡಿ ಹಾಕ್ಬೋದು ಅವರು ಮೆಕ್ಯಾನಿಕ್ ಅಂದೆ. ಆಮೇಲೆ ಇದು ಎರಡು ಸಾವಿರದ ಎಂಟುನೂರು ರೂಪಾಯಿ ಗುರು ಬ್ರೇಕ್ ಲೈನರು. ಇಲ್ಲೆಲ್ಲ ಹಾಕಿಸ್ಕೊಂಡು ಲೈನರ್ದು, ವೇಸ್ಟ್ದು, ಆಯಿಲ್ದು, ಪೇಪರ್ದು ಎಲ್ಲ ಸೇರಿದು ಎರಡು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ ಆಯಿತು ಗುರು ಬಿಲ್ಲೆಲ್ಲ. ಅವ್ರಿಗೆ ದುಡ್ಡೆಲ್ಲ ಹಾಕ್ಬಿಟ್ಟು ಫೋನ್ಪೇಲಿ ಐಟಮ್ ಎಲ್ಲ ಎತ್ಕೊಂಡು ಅವ್ರಿಗೆ ಹೇಳ್ದೆ, ಅಣ್ಣ ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ನೀವೊಂದು ಸ್ಪ್ರಿಂಗು ಅದೆಲ್ಲ ತರ್ಸಿಕ್ಕಿರಿ ಅಣ್ಣ ಅಂತ ಹೇಳಿದ್ರು. ಹ್ಞೂನಪ್ಪ ತರ್ಸಿಕ್ಕಿರ್ತೀವಿ ಹೋಗ್ರಿ, ಯಾರಿಗಾದ್ರೂ ಬೇಕಾದರೆ ಅಲ್ಲಿ ಹೋಗ್ರಿ ನನ್ನ ದಾಬಸ್ಪೇಟೆಯಲ್ಲಿ. ನಾನು ಶೂ ಐಟಮ್ ಗಿಟಮ್ ಎಲ್ಲ ಎತ್ಕೊಂಡು ಗಾಡೀಲಿ ಇಕ್ಕೊಂಡು ಹೋಗೋಣ ಇನ್ನೇನು ಅಂತ. ಗಾಡಿ ಯಾವುದೋ ಅಡ್ಡ ನಿಲ್ಸಿದ್ರು ಅವ್ರು ಮುಂದೆ ಬಿಟ್ಟರು. ನಾನು ಆಮೇಲೆ ಹೆಲ್ಮೆಟ್ ಮಾತ್ರ ಎಲ್ಲೂ ಬಿಟ್ಟಿಲ್ಲ ಗುರು, ಒಂದು ಕಡೆನೂ ಮಿಸ್ ಇಲ್ಲ ಹೆಲ್ಮೆಟು.
ಈ ಪೂರ್ತಿ ವಿಡಿಯೋದಲ್ಲಿ ಹೆಲ್ಮೆಟೇ ತುಫಾನ್. ಆಮೇಲೆ ಐಟಮ್ ಎಲ್ಲ ತಗೊಂಡೋದೆ. ಐಟಮ್ ಎಲ್ಲ ತಗೊಂಡೋಗ್ಬಿಟ್ಟು ಆ ಅಣ್ಣನ್ಗೆ ಹೇಳ್ದೆ, ಅಣ್ಣ ಸ್ಪ್ರಿಂಗ್ ಎಲ್ಲೂ ಸಿಗ್ತಾ ಇಲ್ಲ ಕಣ ಅಂತ. ಸರಿ ಆಯ್ತು ಇಕ್ರೆ ಅಂತ ಎಲ್ಲ ತಂದಿದ್ರ ಅಂದ್ರು. ಹ್ಞೂ ಅಣ್ಣ ಐಟಮ್ ಎಲ್ಲ ತಂದಿದ್ವಿ. ಈ ಕ್ಲಾಂಪ್ ಯಾಕಣ ಬರಲ್ಲ ಅಂತ ಅವ್ರಿಗೂ ಪ್ರಶ್ನೆ ಮಾಡಿದೆ. ಇಲ್ಲ ಕಣಪ್ಪ, ಕಂಪ್ನಿಲಿ ಒಂದೇ ಸತಿ ಕೊಡೋದು, ಬಾಕ್ಸಲ್ಲೆಲ್ಲ ಬರಲ್ಲ ಅಂತ. ಅವರು ಎಲ್ಲ ನೋಡಿದ್ ಚೆಕ್ ಮಾಡಿದ್ರು. ಆದ್ರೆ ಇವರು ಅಣ್ಣ ತಮ್ಮದಿರ ಮೆಕ್ಯಾನಿಕ್ಗಳಿಗೆ ಆ ಕೆಲಸ ಮಾಡೋದ್ರ ಮೇಲೆ, ಕರ್ತವ್ಯದ ಮೇಲೆ ತುಂಬಾ ನಿಷ್ಠೆಯಿಂದ ಅವ್ರವ್ರು. ಅವ್ರ ಮೂರ್ ಜನ ಅಣ್ಣ ತಮ್ಮದಿರ್ ಗುರು. ಕೆಲ್ಸಕ್ಕೆ ಒಂದ್ ಯಾರು ಬೆಳ್ಳೆತ್ತಿ ತೋರ್ಸಂಗಿಲ್ಲ ಗುರು. ಅವ್ರ ಲೈನರ್ ಹಾಕಿದ್ರೆಲ್ಲ ಗೊತ್ತಾಯ್ತು. ಆಮೇಲೆ ಅಲ್ಲಿ ಪಕ್ಕದಲ್ಲೂ ಇಂಜಿನ್ ಕೆಲಸ ಎಲ್ಲ ಮಾಡ್ತಾ ಇದ್ರು. ಅವ್ರ ಮೂರ್ ಯಾರ ಕೈಲೂ ಒಂದ್ ಮಾತು ಹೇಳಿಸ್ಕೊಳ್ದಲ್ಲೇ ಕೆಲಸ ಮಾಡಿದ್ರು. ಏನಕ್ಕೆ ಮಾತು ಹೇಳ್ತಾ ಇದೀನಿ ಅಂದ್ರೆ, ಆ ಫ್ರಿಂಗ್ ಬೆಂಡಾಗಿರೋ ಫ್ರಿಂಗ್ನ ಅವರು ಇಲ್ಲ ನಾನು ಹುಡುಕ್ತೀನಿ, ಅದನ್ನ ನಾನು ತಂದು ಹಾಕ್ತೀನಿ ಅನ್ನೋ ಕೆಲ್ಸದ ಮೇಲೆ ಗಮನ ಇತ್ತು ನೋಡಿ ಅವ್ರಿಗೆ. ಅದಕ್ಕೆ ನಾನು ಅವ್ರಿಗೆ ಒಂದು ಹ್ಯಾಂಡ್ಸ್ ಆಫ್ ಹೊಡಿತೀನಿ ಗುರು. ಮೆಕ್ಯಾನಿಕ್ಗಳಲ್ಲಿ ಆ ಬುದ್ಧಿಗಳೈತಲ್ಲ, ಕೆಲಸ ಏನೇ ಆಗ್ಲಿ ಅದ್ ರೆಡಿ ಮಾಡ್ಕೊಡ್ತೀನಿ ನಾನು, ಅದ್ ರೆಡಿ ಮಾಡ್ತೀನಿ, ಎಲ್ಲಾರು ಹುಡುಕಾರು ತಂದೆ ಹಾಕ್ತೀನಿ ಅಂತ ಇರುತ್ತಲ್ಲ ಮನ್ಸಲ್ಲಿ, ಅದಕ್ಕೆ ನಮ್ಮ ಚಾಲಕರಿಗೆ ಅನುಕೂಲ ಆಗುತ್ತೆ. ಇಂಥವ್ರ ಹತ್ರ ಕೆಲಸ ಮಾಡಿಸ್ಬೇಕು ಗುರು. ಯಾಕೆ ಗೊತ್ತಾ, ಒಂದ್ ಪಿನ್ ಟು ಪಿನ್ ಅಲ್ಲಿ ಸಣ್ಣ ಪುಟ್ಟ ಅಲ್ಲಿ ಏನಾದ್ರೂ ಅಲ್ಲಿ ನಾನು ತಂದು ಹಾಕ್ತೀನಿ, ನಾನು ಮಾಡ್ತೀನಿ, ನಿಲ್ಸೋ ಗಾಡಿನ ಅಂತ ಹೇಳ್ತಾರೆ ನೋಡು, ಅವ್ರಿಗೆ ನಾನು ಸೆಲ್ಯೂಟ್ ಹೊಡಿತೀನಿ ನಾನು. ಯಾಕಂದ್ರೆ ಅದು ಇಲ್ವೇ ಇಲ್ಲ, ಅದಾಗದೇ ಇಲ್ಲ ಅನ್ನೋದನ್ನ ನಾನು ನೋಡಿದ್ದೀನಿ. ಆದ್ರೆ ಇವ್ರು ಮಾಡಿದ್ರು ನೋಡಿ ಕೆಲ್ಸನ, ಆ ಫ್ರಿಂಗು ಸಹ ಹೋಗಿ ಹುಡ್ಕಾಡಿ ಫ್ರಿಂಗ್ ತಂದು ಹಾಕೋ ಮಟ್ಟಕ್ಕೂ ಅವರು ಅಷ್ಟೊಂದು ಪ್ರಯತ್ನ ಪಟ್ರಲ್ಲ, ಅದಕ್ಕೆ ನಾನು ಆಭಾರಿ ಅವ್ರಿಗೆ. ನನ್ನ ಗಾಡಿ ಕೆಲಸನೂ ನೀಟಾಗಿ ಮಾಡಿಕೊಟ್ರು. ಎರಡು ಕಡೆನೂ ಲೈನರ್ಗಳ್ನ ಅಪ್ ಟು ಡೇಟ್ ಆಗಿ ಅದನ್ನ ಚೆಕ್ ಮಾಡಿ ಇನ್ನೊಂದ್ಸತಿ ಬರ್ರಿ ಚೆಕ್ ಮಾಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಹೋಗಿ ಅಡ್ಜಸ್ಟ್ ಆಗ್ಬಿಡುತ್ತೆ ಅಂತ ಹೇಳಲಿಲ್ಲ ಅವರು. ನಂಗೆ ಬರ್ರಿ ನೀವು ಇನ್ನೊಂದ್ಸತಿ, ಇಲ್ಲ ಆಮೇಲೆ ಏನಾದರೂ ಆದರೂ ಸರಿ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಿಗಾದ್ರೂ ಏನೇ ಸಮಸ್ಯೆ ಆದರೂ ನಮ್ಮ ನಂಬರ್ ಕೊಡಿ, ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ದೋಸ್ಪೇಟೆಯಿಂದ ಹಿಡ್ದು ನೆಲಮಂಗಲ ಟೋಲ್ ಗೇಟ್ ತನಕನೂ ನಾವು ಸರ್ವಿಸ್ ಕೊಡ್ತೀವಿ. ನೀವು ಕೆಲಸ ನೋಡ್ಬಿಟ್ಟು ಆಮೇಲೆ ಅಮೌಂಟ್ ಕೊಡಿ. ಆಮೇಲೆ ಸರ್ವಿಸಲ್ಲಿ ನಾನು ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಇಸ್ಕೊಂತೀನಿ ದುಡ್ಡನ್ನ, ಯಾವುದು ಜಾಸ್ತಿ ತಾಳಲ್ಲ, ಯಾಕಂದ್ರೆ ನಾನು ಆ ಥರನೇ ಬಂದಿದ್ದು, ಕೆಲಸ ನಾನು ಇಷ್ಟದಿಂದ ಮಾಡ್ಕೊಡ್ತೀನಿ, ಕೆಲಸ ನೋಡ್ಬಿಟ್ಟು ಅಮೌಂಟ್ ಕೊಡಿ ಅಂದರು. ಅವ್ರ ಕೆಲಸನ ನಾನು ನೋಡ್ದೆ. ನಾನು ನನ್ನ ಗಾಡಿ ಎರಡೇ ಕಡೆ ಲೈನರ್ ಹಾಕಿದವ್ರು, ಎರಡು ಕಡೆ ಲೈನರ್ ಹಾಕಿದ್ರಲ್ಲ, ಅದರಲ್ಲೇ ಗೊತ್ತಾಯ್ತು ಅವ್ರ ಕೆಲಸ ಏನೇಂತ. ಆ ಫ್ರಿಂಗ್ ಎತ್ಕೊಂಡು ಅವ್ರು ಹೋಯ್ತಾರೆ ನೋಡಿ ಅಲ್ಲಿ, ಅದರಲ್ಲೂ ಗೊತ್ತಾಗುತ್ತೆ ಅವ್ರ ಒಳ್ಳೆ ಗುಣಗಳು ಏನೇನಿದೆ ಅಂತ. ಒಬ್ರು ಕೆಲ್ಸಗಾರರಿಗೆ ಯಾವತ್ತು ಬೆನ್ನಿನಿಂದ ಹೊಗಳ್ಬೇಕಂತೆ, ಬೆನ್ ಮುಂದೆ ಹೊಗಳೋದಲ್ಲ, ಬೆನ್ನಿನಿಂದ ಹೊಗಳ್ಬೇಕು. ಆ ಅಣ್ಣ ಆಯ್ತಲ್ಲ, ಮೂರ್ ಜನ ಅಣ್ಣ ತಮ್ಮದಿರು ಸಹ ಕೆಲ್ಸದಲ್ಲಿ ಗುರು ಹುಡಿಕೊಂಬರ್ತೀನಿ ಅಂತ ಹೋಯ್ತಾರ ನೋಡು ಗುರು ಅವರು. ಅದ್ರಲ್ಲೇ ಅವ್ರ ಕೆಲ್ಸದ ಬಗ್ಗೆ ನೀವೇ ಅರ್ಥ ಮಾಡ್ಕೊ. ಅವ್ರು ಹೋಗಿ ಹುಡಿಕೊಂಬರ್ತೀನಿ ನಾನು, ನಾನು ತರ್ತೀನಿ ಅದನ್ನ ಅಂತ ತನ್ನ ನಂಬಿಕೆ ಕೊಟ್ರು ನೋಡಿ, ಆ ನಂಬಿಕೆಯಲ್ಲೇ ಗುರು ಕೆಲ್ಸಗಾರರಿಗೆ ಹೇಳೋದು. ಆದ್ರೂ ಅವಣ್ಣ ನಾವು ಅಲ್ಲೆಲ್ಲ ಹುಡುಕಾಡ್ದು ಸಿಗ್ನಿಲ್ಲ ಅದು. ಆದ್ರೂ ಅವಣ್ಣ ನಾನು ಹೋಗ್ತೀನಪ್ಪ, ನಾನು ಕೇಳ್ತೀನಿ, ಯಾಕಂದ್ರೆ ಒಂದು ಮೆಕ್ಯಾನಿಕ್ ಹೋದಾಗ ಯಾರು ಇಲ್ಲ ಅನ್ನಲ್ಲ ಅವ್ರಿಗೆ. ಆದ್ರೆ ನಾವು ಒಂದು ಪಾರ್ಟಿ ಹೋದಾಗ ಒಂಥರ ಹೇಳ್ಬೋದೇನೋ ಇಲ್ಲ ಅಂತ. ಆದ್ರೆ ಅವಣ್ಣ ತರ್ಲಿ ತರದಲ್ಲೇ ಹೋಗ್ಲಿ ಮಾಡಿಕೊಟ್ರು. ಅವ್ರು ಹೇಳಿದ್ರು ಇನ್ನ ಜಾಸ್ತಿ ಓಡ್ಬೇಕು ಗಾಡಿ, ಯಾಕೋ ಕಮ್ಮಿ ಓಡಿದೆ ನಿಮ್ ಗಾಡಿ ಅಂತ ಹೇಳಿದ್ರು. ಅಣ್ಣ ಏನ್ ಫಾಲ್ಟ್ ಇದು ಅಂತ ಹೇಳಿದಾಗ ಅವ್ರು ಹೇಳಿದ್ರು ಹ್ಯಾಂಡ್ ಬ್ರೇಕ್ ಪ್ರಾಬ್ಲಮ್ ಇರುತ್ತೆ, ಹುಷಾರಾಗಿ ನೋಡಿ ಒಂದ್ಸತಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಫಿಟ್ಟಿಂಗ್ ಎಲ್ಲ ಮುಗೀತು ಗುರು, ಗಾಡಿ ರಿವರ್ಸ್ ತಗೊಂಡು ಒಂದ್ಸತಿ ಟ್ರಯಲ್ ಹೋಗಿ ಬಂದ್ಬಿಡಿ ಅಂತ ಶಿವನ್ ಕಳಿಸ್ತಾ, ಹೋಗು ಶಿವ, ಹೋಗಿ ಟ್ರಯಲ್ ನೋಡ್ಕೊಂಬಿಡು, ಬ್ರೇಕ್ ಯಾವ ಥರ ಐತೆ, ಯಾವ ಕಂಡೀಷನ್ ಐತೆ ನೋಡ್ಕೊಂಡು ಚೆಕ್ ಮಾಡ್ಕೊಬಿಡು ಒಂದೇ ಸತಿ ಅಂತ ಹೇಳಿದೆ ನಾನು. ಆಯ್ತಣ್ಣ ನಾನು ಹೋಗ್ತೀನಿ ಅಂತ ಶಿವನು ಆಮೇಲೆ ಅಣ್ಣ ಮೆಕ್ಯಾನಿಕ್ ಇಬ್ಬರು ಹೋದ್ರು. ಅವರಿಬ್ಬರು ಹೋಗಿ ಟ್ರಯಲ್ ಹೋಗಿ ಬರೋ ಅಷ್ಟೊತ್ತಿಗೆ ಇವ್ರ ಗ್ಯಾರೇಜ್ ಅವ್ರ ಬಗ್ಗೆ ಯಾವ ರೀತಿ ಸ್ಪಂದಿಸ್ತಾರೆ ಅಂತ ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ. ಅವರೇ ಹೇಳ್ತಾರೆ ಏನೇನು ಕೆಲಸ ಮಾಡ್ತಾರೆ, ಏನೇನು ಕೆಲಸ ಇಲ್ಲ, ನಾವು ಯಾವ ಥರ ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ತಾರೆ, ಅವ್ರಿಗೆ ಗೊತ್ತಾಗ್ಬಿಡುತ್ತೆ.
ಪಟ್ರೆ ಏನಾಗಲ್ಲ, ಇಲ್ಲಿ ಯಾರಿಂದ ಏನು ಬರಲ್ಲ.
ಬನ್ನಿ ಕೇಳೋಣ.
ನಿಮ್ ಕೆಲ್ಸ ಮಾಡ್ತೀರಾ, ಇವಾಗ ಕಷ್ಟ ತಾನೇ ಪಡ್ತಾ ಇದ್ದೀರಾ ಅಲ್ವಾ?
ಲಗೇಜ್ ಗಾಡಿ ಲಗೇಜ್ ಗಾಡಿ
ಅಲ್ಲ, ಪ್ರತಿಯೊಂದು ಕಷ್ಟ ತಾನೇ ಪಡ್ತಾರೆ. ಬೇರೆ ಏನಾದ್ರು ಮಾಡ್ತಾ ಇದ್ದೀರಾ? ಇಲ್ಲ ಕಳ್ತನ ಏನಾದ್ರು ಮಾಡ್ತಾ ಇದ್ದೀರಾ? ಇಲ್ಲ ಕೆಲ್ಸನೇ ಮಾಡ್ದಲ್ಲ ದುಡ್ಡು ಕೇಳ್ತಾ ಇದ್ದೀರಾ? ಇಲ್ಲ ತಾನೇ. ಕಷ್ಟ ಪಡ್ತಾ ಇದ್ರೆ ನಿಮ್ ದುಡ್ಡು ಕೇಳ್ತಾರೆ. ಇಲ್ಲಿ ಸಿ ಸಿ ಕ್ಯಾಮ್ರಾ ಇದ್ದಿದ್ರೆ ವಿಡಿಯೋ ಆಗಲ್ವಾ? ಅವಾಗ ನಾಚಿಕೆ ಪಡಲ್ವಾ ನೀನು? ಆ? ಇವಾಗ ಏನಕ್ಕೆ ನಾಚಿಕೆ ಪಡ್ತಾ ಇದ್ಯಾ? ಅದ್ರಲ್ಲಾದ್ರೆ ನಾಚಿಕೆ ಇಲ್ಲ, ಇದ್ರಲ್ಲಾದ್ರೆ ನಾಚಿಕೆನಾ? ಚೆನ್ನಾಗ್ ಕೆಲ್ಸ ಮಾಡ್ತಾರೆ. ಅಣ್ಣನ್ ಕೆಲ್ಸ ಇಷ್ಟ ಆಯ್ತು. ಒಂದ್ ಸ್ವಲ್ಪ ಕೆಲ್ಸ ಇದ್ರು ಇರಪ್ಪ ನಾನ್ ಮಾಡ್ಕೊಡ್ತೇನೆ ನೀಟಾಗಿ ಅಂದ್ರು. ಸ್ವಲ್ಪ ಬೆಂಡ್ ಆಗಿರೋದ್ಕು ತೋರಿಸ್ತೀನಿ, ವಿಡಿಯೋದಲ್ಲಿ ಹಾಕಿರ್ತೀನಿ ನೋಡಿ. ಇಟ್ ಬೆಂಡ್ ಆಗಿರೋದ್ಕು ಅವ್ರು ಹೋಗಿ ಹುಡುಕಾಡಿ ಆ ಫ್ರಿಂಗ್ ಎಲ್ಲೈತೆ ಸಿಗುತ್ತೆ ನೋಡಮ್ಮ ಅಪ್ಪ, ಇದು ಹಾಕ್ತೀನಿ ಕ್ಲೀನ್ ಆಗಿ ಅಂತ ಹೇಳಿ ಆ ಕೆಲ್ಸ ಕ್ಲೀನ್ ಆಗಿ ಮಾಡ್ಕೊಡಾರೆ.
ಏನಾರ ಇರ್ಲಿ ಪ್ರಾಬ್ಲಮ್ ರೋಡ್ ಮೇಲೆ ರೋಡ್ ಮೇಲೆ
ಏಟಾ ಸಿಟ್ಟ ನೋಡಿ, ಈ ಬೆಂಗಳೂರು ರೋಡಲ್ಲಿ ನೋಡಿ, ದಾಬಸ್ಪೇಟೆ ರೋಡ್ ಇದು ನೋಡಿ, ಈ ರೋಡ್ ತುಮಕೂರು ರೋಡಲ್ಲಿಗೆ ರೈಟ್ ಸೈಡ್ ನಿಮ್ಗೆ ಬರ್ತಾ ಬೆಂಗಳೂರಿಂದ ಬಂದ್ರೆ ಲೆಫ್ಟ್ ಸೈಡ್ ಸಿಗುತ್ತೆ, ಹೋಗ್ಬೇಕಾದ್ರೆ ರೈಟ್ ಸೈಡ್ ಸಿಗುತ್ತೆ.
ರೋಡ್ ಮೇಲೆ ಎಲ್ಲೆಲ್ಲ ಕೆಟ್ಟೋದ್ರೆ ಗಾಡಿ ನಂಬರ್ ಹಾಕ್ತಿರ್ತೇವೆ, ಕಾಲ್ ಮಾಡಿ.
ಇವ್ರ ನಂಬರ್ ಹಾಕ್ತೀನಿ ನಾನು, ಪ್ರತಿಯೊಂದು ನಂಬರ್ ಹಾಕ್ತೀನಿ, ಅಪ್ಡೇಟ್ ಕೊಡಿ.
ಏನೋ ಪ್ರಾಬ್ಲಮ್ ನೈಟ್ ಇರ್ಲಿ ಡೇ ಇರ್ಲಿ, ಗಾಡಿ
ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗ್ಲೂ ಕೆಲಸ ಮಾಡ್ಕೊಡ್ತೀರಾ?
ಸ್ಟಾರ್ಟಿಂಗ್ ಪ್ರಾಬ್ಲಮ್ ಇರಲಿ, ಎಲೆಕ್ಟ್ರಿಕ್ ಪ್ರಾಬ್ಲಮ್ ಏನಾದ್ರು ಇರ್ಲಿ ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀರಾ?
ನಿಮಗೆ ತುಮಕೂರು ಟೋಲಿಂದ ನೆಲಮಂಗಲ ಟೋಲು ಕಾಸು ಮಾಡ್ಕೊಡ್ತೀವಿ ಗಾಡಿ ಮೇಲೆ.
ನೆಲಮಂಗಲ ಟೋಲ್ ತಾಗ ಕೆಲಸ ಮಾಡ್ಕೊಡ್ತಾರ. ಪ್ರತಿಯೊಂದ್ ಕೆಲ್ಸನೂ ನೀಟಾಗಿದೆ ಕೆಲಸ ಇವ್ರದ್ದು, ನನಗಿಷ್ಟ ಆಯ್ತು. ಇವಾಗ ನನ್ ಗಾಡಿ ನೋಡ್ತಾ ಇದೀರಾ ನೀವೇನ ವಿಡಿಯೋದಲ್ಲೆಲ್ಲ ಕೆಲಸ ಮಾಡಿರೋದಕ್ಕೆ ಈ ವಿಡಿಯೋ ಹಾಕ್ತಾರ. ದಿನಾನ ಕೆಲಸ ಮಾಡಿಲ್ಲ ನಾನು ಹಾಕ್ತಿರ್ಲಿಲ್ಲ, ನನ್ಗೆ ಪ್ರಮೋಷನ್ ಮಾಡ್ತಾ ಇದ್ದೀನಿ ನನ್ ಗಾಡಿ ಕೆಲಸ ಅದು, ಅದಕ್ಕೋಸ್ಕರ ನನ್ಗೆ ಇಷ್ಟ ಆಯ್ತು ಆ ಗಾಡಿ ಕೆಲಸ ಮಾಡೋರೆ, ಚೆನ್ನಾಗೈತೆ. ನೀವು ಇನ್ನ ಏನಾದ್ರು ರೋಡಲ್ಲಿ ಏನೇ ಪ್ರಾಬ್ಲಮ್ ಆದ್ರೂ ಇವ್ರ ನಂಬರ್ ಹಾಕಿರ್ತೀನಿ, ವಿಡಿಯೋ ಮೇಲೆ ಬರ್ತಾ ಇರ್ತೈತೆ, ಇವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡಿ.
ಏನೋ ನಾವು ವೀಲ್ ಬೇರಿಂಗ್ ಏನೋ ಕಟ್ಟಾದ್ರೂ ಟೋಯಿಂಗು ಐತೆ.
ಟೋಯಿಂಗ್ ಐತೆ ನೋಡಿ, ಹಾಕಿದ್ದೀನಿ, ಆ ಟೋಯಿಂಗ್ ಇದೆ ವಿಡಿಯೋದಲ್ಲಿ ಪೂರ್ತಿ ಇದೆ, ಟೋಯಿಂಗ್ ಎಲ್ಲ ಇದೆ. ನಿಮ್ದೇನೆ ತಾನೆ? ಹೆಚ್ಚು ಕಮ್ಮಿ ಯಾರಾದ್ರೂ ಬಂದ್ರೇನ ಕಮ್ಮಿ ಇದೆ ಹೇಳ್ಕೊಡಿ.
ಹೋಗಿ ಟ್ರಯಲ್ ಎಲ್ಲ ನೋಡ್ಕೊಂಬಂದ್ರು. ಶಿವು ಕೇಳಿದೆ, ಟ್ರಯಲ್ ಎಲ್ಲ ಹೆಂಗೈತಪ್ಪ ಶಿವು ಅಂತ ಹೇಳ್ದೆ. ಇಲ್ಲ ಅಣ್ಣ, ಬ್ರೇಕ್ ಎಲ್ಲ ಕಂಡೀಷನ್ ಆಗೈತೆ, ಫಸ್ಟಿಗಿಂತ ಇವಾಗ ಚೆನ್ನಾಗೈತೆ, ಯಾಕಂದರೆ ಲೈನರ್ ಹೊಲ್ಟೋಗಿತ್ತಲ್ಲ ಅದಕ್ಕೆ ಇವಾಗ ಅಂದರು. ಸರಿ ಆಯಿತು ಶಿವು, ಹುಷಾರಾಗಿ ಹೋಗಿ ಮನೆ ಕಡೆ, ತುಂಬ ಲೇಟ್ ಆಯಿತು. ಅದು ಭಾನುವಾರ ಬೇರೆ, ಅವ್ರಿಗೂ ಎಲ್ಲಾದರೂ ಹೋಗೋ ಕೆಲಸ ಇರುತ್ತೆ, ನಮಗೆ ನಮ್ಮ ಗಾಡಿ ಟೆನ್ಷನ್ ಇರುತ್ತೆ. ಯಾಕಂದರೆ ಗಾಡಿ ನೋಡಿರ್ಲಿಲ್ಲ ನಾನು, ಹದಿನೈದು ದಿವಸ ಆಗಿತ್ತು. ಇಷ್ಟೊತ್ತಕ ಅದ್ರ ಜೊತೆ ಸ್ಪೆಂಡ್ ಮಾಡಿ ಟೈಮ್ ಪಾಸ್ ಮಾಡಿ ಗಾಡಿ ಜೊತೆನೇ ಇದ್ದು ಗಾಡಿ ಎಲ್ಲ ಸಣ್ಣ ಪುಟ್ಟ ಕೆಲಸ ಮಾಡಿಸ್ಕೊಟ್ಟು ಅದೊಂಥರ ಖುಷಿ ಗುರು. ನಿಮಗೇನಾದ್ರೂ ಈ ವಿಡಿಯೋ ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಸಂಚಾರಿ ಚಾಲಕ ಎಲ್ಲರೂ ನೀವು ಸಪೋರ್ಟ್ ಮಾಡ್ದಲ್ಲಿ ಇನ್ಯಾರು ಮಾಡ್ತಾರೆ? ಮಾಡ್ತೀರಲ್ವ ಸಪೋರ್ಟ್ನ? ಮಾಡೇ ಮಾಡ್ತೀರಾ.